ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ವೆರಿ ಗುಡ್ ಮಾರ್ನಿಂಗ್. ಎಲ್ರಿಗೂ ಶುಭೋದಯ. ಮೊದಲೇದಾಗಿ ಏನಂದರೆ, ಕಮೆಂಟ್ ಒಂದು ಭವಾನಿ ಅನ್ನೋರು ನನಗೆ ಕಮೆಂಟ್ ಮಾಡಿದರು, ಅವ್ರ ಮಗಳಿಗೆ ವಿಶ್ ಮಾಡಿ, ಬರ್ತ್ಡೇ ಇದೆ ಇವತ್ತು ಅಂತ. ಅವ್ರ ಮಗಳ ಹೆಸರು ಸಾತ್ವಿಕ ಅಂತ. ಸಾತ್ವಿಕ ಪುಟ್ಟ, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು. ಯಾವಾಗಲೂ ಜೀವನದಲ್ಲಿ ಖುಷಿಯಾಗಿ ನಗ್ನಗ್ತಾ ಇರು. ನೀನು ಏನೇ ಅಂದ್ಕೊಂಡಿದ್ರು ಅದು ನಿನ್ನ ಜೀವನದಲ್ಲಿ ಆಗಲಿ, ಒಂದು ಒಳ್ಳೆ ಫ್ಯೂಚರ್ನಿಂದ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ಇನ್ನೊಬ್ಬರು ಅನ್ನು ಅನ್ನೋರು ನನಗೆ ಕಮೆಂಟ್ ಮಾಡಿದರು, ಹಾಯ್ ಹೇಳಿ ಅಂತ. ಅನ್ನೋರೇ, ನಿಮಗೆ ನನ್ನ ಕಡೆಯಿಂದ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ. ಇನ್ನೊಬ್ಬರು ಯೂಸರ್ ID name ಬಂದುಬಿಟ್ಟು ADV Maruti ಅಂತ ಇದೆ. ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದರು. ನಿಮಗೂ ಸಹ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್. ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ. ಹಾಗೆ ಇನ್ನೊಬ್ಬರು ಪ್ರಿಯಾಂಕಾ ಗಂಟಿಮಠ್ ಅನ್ನೋರು ನಮ್ಮ ಫ್ಯಾಮಿಲಿಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದರು. ಪ್ರಿಯಾಂಕಾ ಅವರೇ, ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ವೆರಿ ಗುಡ್ ಮಾರ್ನಿಂಗ್ ಮತ್ತು ನನ್ನ ಕಡೆಯಿಂದ ಹಾಯ್. ನಿಮಗೆ ನಿಮ್ಮ ಫ್ಯಾಮಿಲಿಗೆ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಇನ್ನೊಬ್ಬರು ಮಾಗಡಿ ಮಂಜುನಾಥ್ ಮಮತಾ ಅನ್ನೋರು ನಂಗೆ ಕಮೆಂಟ್ ಮಾಡಿದರು, ನಾಳೆ ಗುಡ್ ಮಾರ್ನಿಂಗ್ ಹೇಳಿ ಅಂತ. ಮಮತಾ ಅವರೇ, ಮಂಜುನಾಥ್ ಅವರೇ, ನಿಮಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ವೆರಿ ಗುಡ್ ಮಾರ್ನಿಂಗ್ ಮತ್ತು ಹಾಯ್. ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಆಮೇಲೆ ಇನ್ನೊಂದೇನೆಂದರೆ, ಕೆಲವೊಬ್ಬರು ಕಮೆಂಟ್ಸ್ನ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿರ್ತಾರೆ. ನಾನು ಆಲ್ಮೋಸ್ಟ್ ಅಲ್ಲೆಲ್ಲ ನೋಟ್ ಮಾಡಿಕೊಂಡು ನಾನು ವಿಶ್ ಮಾಡಿರ್ತೀನಿ. ಬಟ್ ಪಾಪ ಅವ್ರು ನೋಡಿರ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ನಾನು ವಿಷಯ ಮಾಡಿಲ್ವಲ್ಲ ಅಂತ ಅಂತಾರೆ. ಬಟ್ ಏನಂದರೆ, ನಾನು ಅವ್ರು ಹಂಗೆ ಅಂದಾಗ, ಕಮೆಂಟ್ ಮಾಡಿದಾಗ ನಾನು ವಾಪಸ್ ಹೋಗಿ ಮತ್ತೆ ವಿಡಿಯೋ ಚೆಕ್ ಮಾಡ್ತೀನಿ. ಹೌದಲ್ಲ, ನಾನು ಹೇಳಿದ್ದೀನೋ ಇಲ್ವೋ, ಇವ್ರ ಹೆಸ್ರನ್ನ ತೊಗೊಂಡಿದ್ದೀನೋ ಇಲ್ವೋ ಅಂತ ಚೆಕ್ ಮಾಡಿದಾಗ ನಾನು ಹೇಳಿರ್ತೀನಿ. ಆದರೆ ಬಟ್ ಅವರು ಹೇಳಿಲ್ಲ ಅಂತ ಕಮೆಂಟ್ ಮಾಡಿರ್ತಾರೆ. ಬಟ್ ಅವರು ಒಂದು ಸರ್ತಿ ಅಲ್ಲ, ಎರಡು ಸರ್ತಿ, ಎಷ್ಟು ಸರ್ತಿನೂ ಕಮೆಂಟ್ ಮಾಡಿದರೆ ನಾನು ಅವರೆಲ್ಲರ ಹೆಸರು ತೊಗೊಂಡು ನಾನು ವಿಶ್ ಮಾಡಿದ್ದೀನಿ. ಪ್ಲೀಸ್ ನೀವು ನೋಡಿಲ್ಲ ಅಂದರೆ ನೋಡಿ, ಪೂರ್ತಿಯಾಗಿ ವಿಡಿಯೋ ಪೂರ್ತಿಯಾಗಿ ನೋಡಿ. ಏನಂದರೆ ನಾನು ಕರೆಕ್ಟಾಗಿ ನಾನು ಹೇಳಿದ್ದೀನಿ. ಒಂದು ಎರಡು ಮೂರು ಹೆಸರು ಅಷ್ಟೇ ಕಮೆಂಟ್ಸ್ಗಳಿದ್ದರೆ ನಾನು ಸ್ಟೋರಿ ಎಂಡಲ್ಲೇ ನಾನು ಹೇಳ್ಬಿಟ್ಟಿರ್ತೀನಿ. ಇಲ್ಲ ಜಾಸ್ತಿ ಕಮೆಂಟ್ಸ್ ಇದ್ದರೆ ನಾನು ಸಪ್ರೇಟ್ ವಿಡಿಯೋ ಮಾಡಿ ವಿಶ್ನ ತಿಳಿಸಿರ್ತೀನಿ ಅಂತ ನಾನು ಹೇಳಿದ್ದೀನಿ. ನೀವು ವಿಡಿಯೋ ನೋಡೋವಾಗ ಪೂರ್ತಿ ಎಂಡ್ವರೆಗೂ ನೋಡಿ. ಅಕಸ್ಮಾತ್ ಅದರಲ್ಲಿ ಹೇಳಿದರೆ ಹೇಳಿರ್ತೀನಿ, ಇಲ್ಲ ಅಂದರೆ ನಾನು ಸಪ್ರೇಟ್ ಒಂದು ವಿಡಿಯೋನೇ ಮಾಡಿರ್ತೀನಿ. ಪ್ಲೀಸ್ ನೋಡಿ, ನಾನು ಯಾರ ಹೆಸರನ್ನೂ ಹೇಳಿಲ್ಲ, ತೊಗೊಂಡಿಲ್ಲ ಅಂತ ಇಲ್ಲ. ಪ್ಲೀಸ್ ನೋಡಿ, ಆಯಿತಾ?
ಆಮೇಲೆ ರೇಖಾ ಫ್ರಮ್ ಗದಗ್ ಅವ್ರ ಯೂಸರ್ ID name ಬಂದುಬಿಟ್ಟು ರೇಷ್ಮಾ ನದಾಫ್ ಅಂತ. ಹಾಂ, ಹೌದು, ಅದೇ ಇದೆ. ನಾನು ರೇಖಾ ಫ್ರಮ್ ಗದಗ್ ನನಗೆ ಹಾಯ್ ಹೇಳಿ ಅಂತ ಅವರು ಕಮೆಂಟ್ ಮಾಡಿದರು. ನಾನು ಹೇಳಿದ್ದೀನಿ, ಬಟ್ ಪಾಪ ಅವ್ರು ನೋಡಿಲ್ಲ ಅನಿಸುತ್ತೆ. ನಾನು ವಾಪಸ್ ವಿಡಿಯೋ ಹೋಗಿನೂ ಚೆಕ್ ಮಾಡಿದೆ. ನಾನು ಹೇಳಿದ್ದೀನಿ, ನನ್ನ ಹೆಸರು ನೀವು ಹೇಳಿಲ್ಲ, ನನಗೆ ವಿಶ್ ಮಾಡಿಲ್ಲ, ನಂಗೆ ಬೇಜಾರಾಗ್ತಿದೆ ಅಂತ ಕಮೆಂಟ್ ಮಾಡಿದರು. ಇಲ್ಲ, ನಾನು ನಿಮ್ಮ ಹೆಸರನ್ನ ತೊಗೊಂಡಿದ್ದೀನಿ, ನಾನು ಹೇಳಿದ್ದೀನಿ. ಪ್ಲೀಸ್ ಒಂದು ಸರ್ತಿ ಪೂರ್ತಿಯಾಗಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಯಾಕಂದರೆ ನೀವು ಕಮೆಂಟ್ ಮಾಡಿರೋದವ್ರದ್ದು ಯಾರ್ದನ್ನು ನಾನು ಬಿಟ್ಟಿಲ್ಲ, ನಾನು ನೋಟ್ ಮಾಡಿ ಇಟ್ಕೊಂಡಿರ್ತೀನಿ. ಒಂದೊಂದು ಸರ್ತಿ ಯಾಕೆ ನನ್ನ ವಿಷಯ ಮಾಡಿಲ್ಲ ಅಂದಾಗ ನನಗೆ ಬೇಜಾರಾಗಿಬಿಡುತ್ತೆ. ಅದು ಏನಂದರೆ ನಾನು ಹೇಳಿಲ್ವಾ, ಪಾಪ ಅವ್ರು ನನಗೆ ಇಷ್ಟಪಟ್ಟು ಪ್ರೀತಿಯಿಂದ ಕಮೆಂಟ್ ಮಾಡ್ತಾರೆ, ನಾನು ಹೇಳಿಲ್ವಾ ಅಂತಂದು ವಾಪಸ್ ಹೋಗಿ ಉಲ್ಟಾ ನಾನು ವಿಡಿಯೋ ಮಾಡಿರೋದನ್ನು ಚೆಕ್ ಮಾಡ್ತೀನಿ, ನಾನು ಇವ್ರ ಹೆಸರು ತೊಗೊಂಡಿದ್ದೀನೋ ಇಲ್ವೋ ಅಂತ. ನನಗೇನು ಬೇಜಾರಿಲ್ಲ ನೀವು ವಿಶ್ ಮಾಡಿಲ್ಲ ಅಂತ ನೀವು ಆ ಥರ ಕಮೆಂಟ್ ಮಾಡಿದಾಗ. ಬಟ್ ನೀವೇನೋ ನೋಡಿರಲ್ಲ ಪಾಪ, ಅದಕ್ಕೆ ಹೇಳ್ತೀರ, it's okay. But ನಾನು ಹೇಳಿರ್ತೀನಿ, ನೀವು ಬೇಜಾರು ಮಾಡ್ಕೋಬೇಡಿ. ಪ್ಲೀಸ್ ಒಂದು ಸರ್ತಿ ನಾನು ವಿಡಿಯೋ ಬಿಟ್ಟರೆ ನೀವು ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಸಾಧ್ಯ ಆದರೆ 4 ವಿಡಿಯೋ ಬಿಡಿ ಡೈಲಿ ಅಂತ ಹೇಳ್ತೀರಾ, ನನಗದು ತುಂಬ ಖುಷಿ ಇದೆ. ಏನಂದರೆ ನಾನು ಹೌಸ್ ವೈಫ್ ಆಗಿರೋದ್ರಿಂದ ಸಾಧ್ಯ ಆದರೆ ನಾನು ಬಿಡೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಹೌಸ್ ವೈಫ್ ಆಗಿರೋದ್ರಿಂದ ಸಡನ್ನಾಗಿ ಅಲ್ಲಿ ಏನಾದರೂ ಹೋಗೋದು ಬರುತ್ತೆ, ಏನಾದರೂ ಗೆಸ್ಟ್ ಬಂದಿರ್ತಾರೆ, ಮನೇಲಿ ಏನಾದರೂ ಅಕಸ್ಮಾತ್ ಕೆಲಸ ಇರುತ್ತೆ, ಹಾಗಾಗಿ ನಾನು ಎಲ್ಲ ನೋಡಿಕೊಂಡು ವಿಡಿಯೋ ಮಾಡ್ತಿರ್ತೀನಿ. ಬಟ್ ನೀವು ನನಗೆ ನನ್ನ ವಿಡಿಯೋನ ಅಷ್ಟು ಇಷ್ಟಪಟ್ಟು ನೀವು ನನಗೆ ಕಮೆಂಟ್ ಮಾಡ್ತೀರಾ, ನನಗೆ ತುಂಬ ಖುಷಿ ಆಗ್ತಿದೆ. ನನ್ನ ಕಡೆಯಿಂದ ನಿಮ್ಮೆಲ್ರಿಗೂ ಧನ್ಯವಾದ ಹೇಳ್ತೀನಿ, ಯಾಕಂದರೆ ನನ್ನ ವಿಡಿಯೋನ ಅಷ್ಟು ಇಷ್ಟಪಟ್ಟು ಪಾಸಿಟಿವಾಗಿ ಕಮೆಂಟ್ ಮಾಡ್ತೀರಾ. ನನ್ನ ಕಡೆಯಿಂದ ತುಂಬ ತುಂಬ thanks ನಿಮ್ಮೆಲ್ರಿಗೂ. ದೇವರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿರೋದು ಎಲ್ಲ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಓಕೆ, ಬಾಯ್.